ನಮಸ್ತೆ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ ಶುರು ಮಾಡತ್ತೀನಿ. ಸೊ ಇವತ್ತಿನ ವ್ಲಾಗ್ನಾಗ special, interesting and my small success ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಏನು ಆ ಸಕ್ಸಸ್ ಏನು ಅನ್ನೋದಂತೂ ಹೇಳೋದು ಬೇಕಾಗಿಲ್ಲ, ತಮ್ಮನೇಲಿ ನೋಡಿರ್ತೀರಿ. ಸೊ ಹೌದು, ತೂಕ ಇಳಿಸೋದು ಒಂದು ಸಕ್ಸಸ್ ಇದ್ದಂಗೆನ. ಸೊ ಇವತ್ತು ನಾನು ಸ್ಮಾಲ್ ಸಕ್ಸಸ್ ಅಂತ ಯಾಕೆ ಹೇಳಿದ್ನಂದ್ರೆ, ನಾನು ಯಾವುದೋ ವರ್ಕೌಟ್ ಇಲ್ಲಾರ್ದ, ಡಯೇಟ್ ಇಲ್ಲಾರ್ದ ನ್ಯಾಚುರಲ್ ಟಿಪ್ಸ್ನ ನಾನು ಫಾಲೋ ಮಾಡ್ಕೊಂಡ ನಾನು 5 kg ವೆಯ್ಟ್ನ ನಾನು ಲಾಸ್ ಮಾಡ್ಕೊಂಡೀನಿ. ಸೊ ಖುಷಿ ಆಗ್ತೈತಿ. ಯಾಕಪ್ಪ ಅಂತಂದ್ರೆ ಯಾವುದೇ ರೀತಿ ಕಷ್ಟಪಡ್ಲಾರ್ದ, ಯಾವುದೇ ಡ್ರಿಂಕ್ಸ್ ಇಲ್ಲ, ಡಯೆಟ್ ಇಲ್ಲ, ಜಿಮ್ ಇಲ್ಲ, ವರ್ಕೌಟ್ ಇಲ್ಲ, ಎಕ್ಸಸೈಸ್ ಇಲ್ಲ, ಯಾವುದು ಇರ್ಲಾರ್ದ ನಾನು ವೆಯ್ಟ್ ಲಾಸ್ ಮಾಡ್ಕೊಂಡೀನಿ ಅಂತಂದ್ರೆ ಒಂದು ರೀತಿ ನಮಗೂ ಖುಷಿ ಆಗ್ತೈತಿ, ಹೆಮ್ಮೆ ಫೀಲ್ ಆಗ್ತೈತಿ. ಹಾಗಾಗಿ ಏನು ನಾನು ಟಿಪ್ಸ್ ಫಾಲೋ ಮಾಡೀನಿ ಈ 5 kg ತೂಕ ಇಳಿಸೋಕೆ ನಾನು ಏನು ಸಿಂಪಲ್ ಟಿಪ್ಸ್ನ ಫಾಲೋ ಮಾಡೀನಿ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು. ಸೊ ಹಂಗಾಗಿ ವಿಡಿಯೋ ಮಾಡತ್ತೀನಿ.
ಸೊ ಇಲ್ಲಿ ನೋಡ್ಬೋದಾ ನೀವು, ನಾನು ವೇಟ್ ಚೆಕ್ ಮಾಡ್ಕೊಳತ್ತೀನಿ. ಇವತ್ತಿನ ವೇಟ್ ನನಗೆ 70 kg ಐತಿ. 70 kg 1 kg ಕಡಿಮೆ ಐತಿ, 69 kgನ ಅಂತ ಅನ್ಕೋಬೋದ. ಸೊ ಅಷ್ಟೈತಿ. ನನಗೆ ನೋಡಿ ಭಾಳ ಖುಷಿ ಆಯ್ತು. ಯಾಕಂತಂದ್ರೆ ಈ ಹಿಂದೆ ಒಂದು ತಿಂಗಳ ಹಿಂದೆ ನನ್ನ ವೇಟ್ 75+ ಇತ್ತು ನಂದು. ಇವಾಗ 5 kg ವೇಟ್ನ ನಾನು ಲಾಸ್ ಮಾಡೀನಿ. ಅದು ಯಾವ ಥರ ಅಂದ್ರೆ ನ್ಯಾಚುರಲಿ, ಯಾವುದೇ ಒತ್ತಡ ಇರಲಾರ್ದ, ಯಾವುದೇ ರೀತಿ ಜಿಮ್ ಇಲ್ಲ, ಡಯೆಟ್ ಇಲ್ಲ, ಏನೂ ಇರಲಾರ್ದ ನ್ಯಾಚುರಲ್ ನನ್ನ ಲೈಫ್ ಸ್ಟೈಲ್ ಒಳಗೆ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದಕ್ಕೆ ನನಗೆ ಇಷ್ಟು ಒಳ್ಳೆ ರಿಸಲ್ಟ್ ಸಿಕ್ಕೈತಂದ್ರೆ, ಇನ್ನು ಡಯೆಟ್ ವರ್ಕೌಟ್ ಎಲ್ಲ ಶುರು ಮಾಡಿದ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಸಿಗ್ತೈತಿ. ಸೊ ಹಂಗಾಗಿ ನಾನು ವೇಟ್ ಲಾಸ್ ಚಾಲೆಂಜ್ ಯಾಕೆ ತೊಗೋಬಾರ್ದು ಅಂತ ಅನಿಸ್ತು ನನಗೆ.
ಇವಾಗ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ನನ್ನ ಮುಂಚೆ ಇದೆಲ್ಲನೂ ಫುಲ್ ದಪ್ಪ ಇತ್ತ, ಇದೆಲ್ಲನೂ ಊದ್ಕೊಂಡೋ ಥರ ಕಾಣ್ತಿತ್ತ. ಆಮೇಲೆ ಇದು ಅಷ್ಟೆ, ಇದು ಒಂದು ರೀತಿ ಈ ಥರ ಕಾಣ್ತಿತ್ತ. ಆದರೆ ಇವಾಗಿಲ್ಲ, ಇದೆಲ್ಲನೂ ಸಣ್ಣ ಆಗೈತಿ. ಆಮೇಲೆ ಇದ್ದ ನಾ ಇವಾಗ ಹಾಕಿದ ಟಾಪನ್ನು ಫುಲ್ ಟೈಟ್ ಆಗ್ತಿತ್ತ. ಸೊ ಇವಾಗ ನೀವು ನೋಡ್ತಿರ್ಬೋದು, ಅಬ್ಸರ್ವ್ ಮಾಡ್ತಿರ್ಬೋದು, ಫುಲ್ ಲೂಸ್ ಆಗೈತಿ. ಅದಾದ್ಮೇಲೆ ನೆಕ್ಸ್ಟ್ ನಿಮ್ಗೆ ಬೇಕಿದ್ರೆ ನಿಮ್ಮನ್ನ ದೂರದಿಂದ ತೋರಿಸ್ತೀನಿ.
ಬೆಲ್ಲಿ ಫ್ಯಾಟ್ ಜಾಸ್ತಿ ಇತ್ತು ನನಗೆ. ಇತ್ತೀಚಲಾಗ ಭಾಳ ಜಾಸ್ತಿ ಹೊಟ್ಟೆಲ್ಲ ಬಂದಿತ್ತು. ಬಟ್ ಹೊಟ್ಟೆನೂ ಅಷ್ಟೇ ಇವಾಗ ಸ್ವಲ್ಪ ಕಂಟ್ರೋಲ್ ಐತಿ, ಪೂರ್ತಿ ಕಡಿಮೆ ಆಗೈತೆ ಅಂತ ನಾ ಏನು ಹೇಳತ್ತಿಲ್ಲ. ಬಟ್ ನನಗೆ ರಿಲ್ಯಾಕ್ಸ್ ಫೀಲ್ ಆಗೋ ಥರ ನನ್ನ ಬೆಲ್ಲಿ ಫ್ಯಾಟು ಕೂಡ ಕಂಟ್ರೋಲ್ ಆಗೈತಿ.
ನೋಡಿದ್ರಲ್ಲ ನನ್ನ ಬಾಡಿ ಒಳಗೆ ಎಷ್ಟು ಚೇಂಜ್ ಆಗೈತೆ ಅಂತ ಹೇಳಿ. ಬರೀ 5 kg ಕಡಿಮೆ ಮಾಡ್ಕೊಂಡಿದ್ದಕ್ಕೆ ನನ್ನ ಬಾಡಿ ಆಗಿರ್ಬೋದು, ನನ್ನ ಮೈಂಡ್ ಆಗಿರ್ಬೋದು, ಎರಡೂ ರಿಲ್ಯಾಕ್ಸ್ ಫೀಲ್ ಆಗ್ತೈತಿ. ಆವಾಗಿನ ಗತ್ಲೆ ಇವಾಗ ಸೋಮಾರಿತನ ಇಲ್ಲ. ಬೆಳಿಗ್ಗೆ ಜಲ್ದಿ ಎದ್ದು ಆರಾಮಾಗಿ ನಾ ಕೆಲಸ ಮಾಡ್ಕೋತೀನಿ. ಒಂದು ರೀತಿ ಮನ್ಸು ಜೀವನದಾಗ ಒಂದು ರೀತಿ ಉತ್ಸಾಹ ಮತ್ತೆ ಮರಳಿ ಬಂದಂಗೆ ಆಗತೈತಿ. ಮುಂಚೆ ಎಲ್ಲ ಭಾಳ ಒಂದು ರೀತಿ ಜಿಗುಪ್ಸೆ ಒಳಗಾಗಿರೋ ರೀತಿ ನನಗೆ ಫೀಲ್ ಆಗ್ತಿತ್ತು. ನಿಜ, ನಾವು ಎಷ್ಟು ನಮ್ಮ ವೇಟ್ ಗೇನ್ ಆಗ್ತೈತಲ್ಲ ಅಷ್ಟು ನಾವು ಕುಗ್ತಾ ಹೋಗ್ತೀವಿ, ಅಷ್ಟು ನಮ್ಮ ಲೈಫ್ನ ನಾವು ಸೋತ್ ಹೋಗ್ತೀವಿ. ನಾನು ಇದು ಮನವರಿಕೆ ಮಾಡ್ಕೊಂಡಿನಿ. ಹಾಗಾಗಿ ಕ್ರಮೇಣವಾಗಿ ನನ್ನ ವೇಟ್ನ ಲಾಸ್ ಮಾಡ್ಕೋಬೇಕಂತ ಡಿಸೈಡ್ ಮಾಡೀನಿ. ಇನ್ನೊಂದು ಏನಪ್ಪ ಅಂತಾರೆ, ವೇಟ್ ಲಾಸ್ ಮಾಡ್ಕೊಬೇಕಂತ ಅನ್ಕೊಂಡ ನಾವು ಬೇಗ ಬೇಗ ಜಲ್ದಿ ಜಲ್ದಿ ನನ್ನ ವೇಟ್ ಲಾಸ್ ಆಗ್ಬೇಕಾ, ನಾನು ಒಂದು ತಿಂಗಳದಾಗ ನನ್ನೆಲ್ಲ ವೇಟ್ ಲಾಸ್ ಮಾಡ್ಕೊಂಡು ಫಿಟ್ ಆಗ್ಬೇಕಂತಂದ್ರೆ ಯಾರಿಗೂ ಸಾಧ್ಯ ಆಗಂಗಿಲ್ಲ. ಆ ಥರ ಸಾಧ್ಯ ಆದ್ರೂ ಕೂಡ ಅದು ಶಾಶ್ವತವಾಗಿರಂಗಿಲ್ಲ. ಯಾವುದೇ ಸಕ್ಸಸ್ ಆದರೂ ಟೈಮ್ ತೊಗೊಂಡ ಅದ್ರ ಟೈಮಿಗೆ ಅದು ನಿಧಾನಕ್ಕೆ ಸಿಕ್ಕರೇನ ಅದಕ್ಕೊಂದು ಆಯಸ್ಸು ಅನ್ನೋದು ಇರ್ತೈತಿ. ಏನೇ ಆದರೂ ಇರ್ಲಾರ್ದ ನಮ್ಗೆ ಸಕ್ಸಸ್ ಸಿಗ್ತೈತಲ್ಲ, ಆ ಸಕ್ಸಸ್ಸಿಗೆ ಯಾವತ್ತೂ ಆಯಸ್ಸು ಇರಂಗಿಲ್ಲ. ಮತ್ತು ನಾವು ಜಲ್ದಿ ವೇಟ್ ಗೇನ್ ಆಗ್ತೀವಿ. ಗೊತ್ತಿರ್ಲಾರ್ದಂಥ ಡಿಕಾಕ್ಷನ್ನ, ಡ್ರಿಂಕ್ ಅದೆಲ್ಲ ತೊಗೊಂಡು ನಾವು ಜಲ್ದಿ ವೇಟ್ ಲಾಸ್ ಮಾಡ್ಕೊಂಡ್ರು ಮತ್ತು ಅದೆಲ್ಲ ನಾವು ಬಿಟ್ವಿ ಅಂದ್ರೆ ಮತ್ತು ವೇಟ್ ನಮ್ಗೆ ಗೇನ್ ಆಗ್ತೈತಿ. ಹಾಗಾಗಿ ಆದಷ್ಟು ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ಕಾಗಿ ನಾವು ವೇಟ್ ಲಾಸ್ ಮಾಡ್ಕೊಂಡ್ರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ಫ್ಯೂಚರ್ನಾಗೂ ಒಳ್ಳೆಯದು, ನಮ್ಮ ವೇಟ್ ಬ್ಯಾಲೆನ್ಸ್ ಒಳಗೆ ಇರ್ತೈತಿ. ಬರೀ ವೇಟ್ ಲಾಸ್ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಮುಂದೆನೂ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ವೇಟ್ ಲಾಸ್ ಮಾಡ್ತೀವಿ ಅಂತ ಡಿಸೈಡ್ ಮಾಡೋದಾದ್ರೆ ನಾಲ್ಕು ಜನ ನಮ್ಗೆ ನೋಡಿ ನೀ ದಪ್ಪ ಆದಿ, ಆಮೇಲೆ ನೀನು ಚಂದ ಕಾಣುವಲ್ಲಿ ಅಂಥೇಳಿ ಅನ್ನಕತ್ತಾರ ಅಂಥೇಳಿ ಆ ಭಾವನೆ ಇಟ್ಕೊಂಡು ತಲೆಗೆ ಇಟ್ಕೊಂಡು ನೀವೇನಾರ ವೇಟ್ ಲಾಸ್ ಮಾಡಕ್ಕೆ ನಿಂತ್ರಿ ಅಂತಂದ್ರೆ ಅದು ಯಾವತ್ತೂ ಕೂಡ ಸಕ್ಸಸ್ ಆಗಂಗಿಲ್ಲ. ನಾವು ನಮ್ಮ ಆರೋಗ್ಯ ದೃಷ್ಟಿನ ನಮ್ಮ ತಲೆಗೆ ಇಟ್ಕೊಂಡು ನಾವು ವೇಟ್ ಲಾಸ್ ಮಾಡೋಕೆ ನಾವು ಮುಂದಾದ್ವಿ ಅಂತಂದ್ರೆ ಅದು ಯಾವಾಗೂ ನಮಗೆ ಸಕ್ಸಸ್ ಸಿಕ್ಕೇ ಸಿಗ್ತೈತಿ. ಯಾಕೆ ನಾಲ್ಕು ಜನರನ್ನ ನಾವು ಯಾವತ್ತೂ ಮೆಚ್ಚೋಕ್ಕಾಗಂಗಿಲ್ಲ. ಇವಾಗ ನೀವು ಅವ್ರು ಏನೋ ಹೇಳಿದ್ರೆ ಅವ್ರು ವೇಟ್ ಲಾಸ್ ಮಾಡಿ ನೀ ದಪ್ಪ ಭಾಳಾಗಿ ನೀ ಚಂದ ಕಾಣುವಲ್ಲಿ ಅಂಥೇಳಿ ಅವ್ರು ಹೇಳಿದ್ರೆ ನಾನು ವೇಟ್ ಲಾಸ್ ಮಾಡಿದ್ನೆ, ವರ್ಕೌಟ್ ಮಾಡೀನಿ, ಡ್ರಿಂಕ್ಸ್ ತೊಗೊಂಡೆ, ಎಲ್ಲ ತೊಗೊಂಡೆ, ನಾನು ವೇಟ್ ಲಾಸ್ ಮಾಡಿ ಫಿಟ್ಟಾಗಿ ರೆಡಿ ಆದ್ನೆ. ಆವಾಗ ಮತ್ತೇನು ಹೇಳ್ತಾರೆ, ಏ ಇಷ್ಟು ದಿನ ಚಂದ ಕಾಣತ್ತಿದ್ದಿ, ಇವಾಗ ಏನು ವೇಟ್ ಲಾಸ್ ಮಾಡಿ ಚಂದ ಕಾಣುವಲ್ಲಿ, ಚರ್ಮೆಲ್ಲ ಮುದ್ದಾಗೈತೆ, ಇಷ್ಟು ದಿನ ದಪ್ಪಾಗಿದ್ದೆ ಚರ್ಮೆಲ್ಲ ಮುದ್ದಾಗೈತಿ, ನೀ ಚಂದ ಕಾಣವಲ್ಲ ಅಂತಾರೆ. ಅವಾಗ ಮತ್ತೇನು ಮಾಡ್ತೀವಿ, ಏ ಮತ್ತೆ ನನಗೆ ಹಿಂಗೆ ಅನ್ನಕತ್ತಾರ ಅಂತೇಳಿ ಮತ್ತೆ ನಾವು ವೇಟ್ ಗೇನ್ ಮಾಡೋಕೆ ನಾವು ಮುಂದಾಗ್ತೀವಿ. ವೇಟ್ ಗೇನ್ ಮಾಡೋ ಸಂಬಂಧ ಮತ್ತೆ ಇರಲೇ ಅದ್ರ ವಿರುದ್ಧವಾಗಿ ಮತ್ತೆ ನಾವು ಡ್ರಿಂಕ್ಸ್, ಡಿಕಾಕ್ಷನ್, ಹೆವಿಯಾಗಿ ಊಟ ಮಾಡೋದು, ಜಂಕ್ ಫುಡ್ ತಿನ್ನೋದು, ಆಮೇಲೆ ನಾವು ಡಯಟ್ ಮಾಡೋದೆಲ್ಲ ಬಿಟ್ಬಿಡ್ತೀವಿ. ಬಿಟ್ಬಿಟ್ಟು ನಾವು ಆರಾಮ್ ಊಟ ಮಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡಿರ್ತೀವಿ, ಮತ್ತು ದಪ್ಪಾಗಿ ಕೂಡ್ತೀವಿ. ಸೊ ಹಾಗಾಗಿ ಅವಾಗ ಏನು ಹೇಳ್ತಾರೆ, ಮತ್ತು ಈ ಎಷ್ಟು ದಪ್ಪಾಗಿ ಮತ್ತು ಚಂದನ ಕಾಣವಲ್ಲ ಅಂತ ಆವಾಗ ಒಂಥರ ಮಾತಾಡ್ತಾರೆ. ಸೊ ಹಿಂಗಾಗಿ ಇದು ನಮ್ಗೆ ಒಂದು ರೀತಿ ಸೈಕಲ್ ಆಗೋಗ್ತೈತಿ. ನಾವು ದಪ್ಪ ಆದಾಗ ಅವ್ರು ದಪ್ಪ ಆಗಿ ಅನ್ನೋದು, ಮತ್ತು ನಾವು ಸಣ್ಣ ಆಗೋದು, ನಾವು ಸಣ್ಣ ಆದಾಗ ಅವ್ರು ಸಣ್ಣ ಆಗಿ ಅನ್ನೋದು, ಮತ್ತು ನಾವು ದಪ್ಪ ಆಗೋದು, ಇದೇ ಸೈಕಲ್ ತಿರುಗ್ತಾ ಇರ್ತೈತಿ. ಸೊ ಆ ಥರ ಆಗೋದು ಬೇಡ. ನಮ್ಮ ಬಾಡಿ ಯಾವ ಥರ ಐತಿ, ನಮ್ಮ ಬಾಡಿ ಯಾವ ಥರ ರೆಸ್ಪಾನ್ಸ್ ಮಾಡುತ್ತೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗ್ತೈತಿ. ಇವಾಗ ನಾನು ಈ ಒಂದು 5 kg ಇಳಿಸೋಕ್ಕಿಂತ ಮುಂಚೆ ಇದೆಲ್ಲ ಸೋಮಾರಿತನ ನನಗೆ ಅನ್ಕೊಂಡಿತ್ತ, ಸುಸ್ತಾಗ್ತಿತ್ತ, ನಿರಾಸಕ್ತಿ, ಎಲ್ಲದ್ರಾಗೂ ನಿರಾಸಕ್ತಿ ಆಗ್ತಿತ್ತ, ಯಾರು ಏನು ಹೇಳಿದ್ರು ನನಗೆ ಅದ್ರಾಗ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಈ ಥರ ನನಗೆ ಆಗ್ತಿತ್ತ. ಅದು ಯಾಕೆ ಆಗ್ತಿತ್ತು ಅಂದ್ರೆ ನನ್ನ ವೇಟ್ ಗೇನ್ ಆಗಿತ್ತು. ಸೊ ಹಾಗಾಗಿ ಅದು ಆಗ್ತಿತ್ತ. ನನಗೆ ನಾನು ಮನವರಿಕೆ ಮಾಡ್ಕೊಂಡೆ, ಇಲ್ಲ ನಾನು ಮುಂಚೆ ಎಷ್ಟು ಆ್ಯಕ್ಟಿವ್ ಇದ್ನಿ, ಎಲ್ಲ ಕೆಲಸನೂ ಮಾಡ್ಕೊತಿದ್ದಿ, ಮನ್ಯಾಗಿನ ಎಲ್ಲ ಕೆಲಸ ನಾನು ಒಬ್ಬಕ್ಕೆ ನಿಭಾಯಿಸ್ಕೊತಿದ್ನಿ. ಆದ್ರೆ ನನಗಿದು ಯಾವುದಕ್ಕೂ ಮನಸ್ಸಿಲ್ಲ. ಮನ್ಯಾಗಿನ ಎಷ್ಟು ಕೆಲಸ ಮಾಡ್ಕೊಂಡ್ರು ಜನ ಬಂದು ನಮ್ಮ ಮನ್ಯಾಗ ಬಂದು ಏನಾರು ಅಂತಾರಲ್ಲಪ್ಪ ಅಂಥೇಳಿ ಆ ಒಂದು ಭಯಕ್ಕಾಗಿ ನಾನು ಎಲ್ಲ ಕೆಲಸನೂ ಮಾಡ್ತಿದ್ದೆ. ಬಟ್ ಯಾವುದ್ರಲ್ಲೂ ನನಗೆ ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ. ಮನಸ್ಫೂರ್ತಿಯಾಗಿ ಮಾಡೋ ಕೆಲಸ ನೋಡೋಕೆ ಒಂದು ರೀತಿ ನಮ್ಗೆ ಖುಷಿ ಕೊಡ್ತೈತಿ. ನಾವು ಮನಸ್ಸಿಂದ ಮಾಡಿದ ಕೆಲಸ ಯಾವುದು ನಮ್ಗೆ ಖುಷಿ ಕೊಡೋಂಗಿಲ್ಲ. ಸೊ ಆ ಥರ ನನಗೆ ಆಗ್ತಿತ್ತು. ಅದನ್ನು ನನಗೆ ನಾನು ಮನವರಿಕೆ ಮಾಡ್ಕೊಂಡ, ಬೇಡ ಈ ಥರ ಇದ್ರೆ ನನಗೆ ಆಗೋದಿಲ್ಲ, ನಾನು ಮುಂಚಿನ ಥರನ ಮತ್ತು ನಾನು ವೇಟ್ ಲಾಸ್ ಮಾಡ್ಕೋಬೇಕಾ, ವೇಟ್ ಲಾಸ್ ಮಾಡ್ಕೊಂಡು ನಾನು ಫಿಟ್ ಆಗ್ಬೇಕಾ, ನನ್ನ ಆರೋಗ್ಯನ ನಾನು ಕಾಪಾಡ್ಕೋಬೇಕಂತೇಳಿ ನನಗೆ ನಾನು ಮಾತಾಡ್ಕೊಂಡು ನನಗೆ ನಾನು ಡಿಸಿಷನ್ ತೊಗೊಂಡು ನಾನು ವೇಟ್ ಲಾಸ್ ಮಾಡೋಕ್ಕೆ ಮುಂದಾದ್ನಿ. ಸೊ ಹಂಗಂತೇಳಿ ನಾ ಯಾವುದೇ ರೀತಿ ಹೆವಿ ಡಯಟ್, ಹೆವಿ ವರ್ಕೌಟ, ಆಮೇಲೆ ಎಲ್ಲ ಬಾಯಿಗೆ ಬೀಗ ಹಾಕೊಂಡು ಡಯಟ್ ಮಾಡೋದು, ಆಮೇಲೆ ಇಲ್ಲದೆ ಇರೋ ಡ್ರಿಂಕ್ಸ್, ಡಿಕಾಕ್ಷನ್ ಎಲ್ಲ ತರಿಸ್ಕೊಂಡು ದುಡ್ಡು ಹಾಳು ಮಾಡ್ಕೊಳ್ಳೋದು, ಈ ಥರ ಏನೂ ನಾನು ಮಾಡೋಕೆ ಹೋಗಲಿಲ್ಲ. ನಾನು ಲಾಸ್ಟ್ ಟೈಮ್ ಒಂದ್ಸಾರಿ ವೇಟ್ ಗೇನ್ ಆಗಿದ್ನೆ. ಆ ಟೈಮ್ನಾಗ ನಾನು ಈಸಿಯಾಗಿ ವೇಟ್ ಲಾಸ್ ಮಾಡ್ಕೊಂಡಿದ್ದೆ. ಅದ ಟಿಪ್ಸನ್ನು ಇಲ್ಲೂ ಫಾಲೋ ಮಾಡ್ಕೊಂಡು ನಾನು ನಾನು ವೇಟ್ ಲಾಸ್ ಮಾಡ್ಕೊಂಡೀನಿ. ಸೊ ಏನೆಲ್ಲ ಟಿಪ್ಸ್ನ ಫಾಲೋ ಮಾಡ್ಕೊಂಡು ಅಂತಂದ್ರೆ, ನಾನು ಬೆಳಗ್ಗೆ ಬೇಗ ಹೇಳೋದು. ಮುಂಚೆನೇ ನಾನು ಆವಾಗ ಬೇಗ ಹೇಳ್ತಿದ್ದೆ. ಇಲ್ಲಿ ಬಂದಮೇಲೆ ನನಗೆ ನನ್ನ ಮಗಳ ಸ್ಕೂಲು 10 ಗಂಟೆಗೆ, ನನ್ನ ಗಂಡನ ಆಫೀಸು 10 ಗಂಟೆಗೆ. ಹಾಗಾಗಿ ನಿಧಾನಕ್ಕೆ ಹೇಳ್ತಿದ್ದೆ, ನಿಧಾನಕ್ಕೆ ಕೆಲಸ ಮಾಡ್ಕೋತಿದ್ದೆ. ಹಿಂಗಾಗಿ ಮತ್ತು ನಾವು ಸೋಮಾರಿತನೂ ಮೈಗೆ ಅಂಟ್ಕೊಂಡ್ಬಿಟ್ಟಿದ್ದೆ. ಬೇಗ ಹೇಳೋದು ಸ್ಕಿಪ್ ಮಾಡಿದ್ನೆ. ಲೇಟ್ ಆಗಿದ್ರೆ ಎಲ್ಲ ಕೆಲಸನೂ ಲೇಟ್ ಆಗ್ತಾವ. ಲೇಟ್ ಆಗೋಣ ಒತ್ತಡ ಜಾಸ್ತಿ ಆಗ್ತೈತೆ ನಮ್ಗೆ. ಬೇಗ ಬೇಗ ಮಾಡ್ಕೋಬೇಕು, ಲೇಟ್ ಆಯಿತು ಅಂತೇಳಿ ಒತ್ತಡ ಜಾಸ್ತಿ ಆಗ್ತೈತಿ. ಒತ್ತಡ ಜಾಸ್ತಿ ಆಗಿ ಸ್ಟ್ರೆಸ್ ಇದೆಲ್ಲ ಆಗ್ತೈತಿ, ಮನಸ್ಸು ಶಾಂತವಾಗಿರಂಗಿಲ್ಲ. ಮೈಂಡ್ನಾಗ ಸ್ಟ್ರೆಸ್ ಅಂಟ್ಕೊಂತು ಅಂತಂದ್ರೆ ಅಲ್ಲಿ ಕೂಡ ನಮ್ಗೆ ವೇಟ್ ಗೇನ್ ಆಗ್ತೈತಿ. ಆಮೇಲೆ ಇದೊಂದಾಯ್ತು. ಇವಾಗ ಏನು ಮಾಡ್ತೀನಿ, ಬೆಳಿಗ್ಗೆ ಜಲ್ದಿ ಏಳ್ತೀನಿ. 5 ಗಂಟೆಗೆ ನಾನು ಏಳ್ತೀನಿ. 5 ಗಂಟೆಗೆ ಎದ್ದು ನನ್ನ ಮಗಳಿಗೆ ಡಬ್ಬಿ ಕಟ್ಟಬೇಕಾ, ನನ್ನ ಮಗನಿಗೆ ಡಬ್ಬಿ ಕಟ್ಟಬೇಕಾ, ಆಮೇಲೆ ನನ್ನ ಹಸ್ಬೆಂಡಿಗೆ ಡಬ್ಬಿ ಕಟ್ಟಬೇಕಾ, ಅದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕಾ, ದೇವ್ರ ಪೂಜಾ, ಪಾತ್ರೆ, ಬಟ್ಟೆ ಒಗೆಯೋದು, ಮನೆ ಕ್ಲೀನಿಂಗು, ಆಮೇಲೆ ನನ್ನ ವ್ಲಾಗು, ಇದೆಲ್ಲನೂ ನಾನು ಮೇಂಟೈನ್ ಮಾಡ್ತೀನಿ. ಆರಾಮಾಗಿ ಹ್ಯಾಂಡಲ್ ಮಾಡ್ತೀನಿ. 2 ಗಂಟೆ ನನಗೆ ಎಕ್ಸ್ಟ್ರಾನು ಇವಾಗ ಸಿಗಾಗ್ತೈತಿ. ಸೊ ಈ ಥರ ಆಮೇಲೆ ಎಲ್ಲ ಕೆಲಸನೂ, ಮನೆಗಿನ ಎಲ್ಲ ಕೆಲಸನೂ ಆದಿಂದ ಮನಸ್ಸು ಒಂದು ರೀತಿ ಶಾಂತವಾಗಿರ್ತೈತಿ. ಯಾವುದೇ ರೀತಿ ಸ್ಟ್ರೆಸ್ ಇರಂಗಿಲ್ಲ, ಸ್ಟ್ರೆಸ್ ಫ್ರೀ ನಾವು ಇರ್ತೀವಿ. ನೆಕ್ಸ್ಟ್ ಜಾಸ್ತಿ ನೀರು ಕುಡಿಯೋದು. ದಿನಕ್ಕೆ 2ರಿಂದ 2.5 ಲೀಟರ್ ನೀರು ಕುಡಿಬೇಕಾ ಅಂತ ಹೇಳ್ತಾರೆ, ನಮ್ಮ ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತಾರೆ. ಆದರೆ ನಾವೇನು ಮಾಡ್ತೀವಿ, ಕೆಲಸದ ಮಧ್ಯದಾಗ ನೀರು ಕುಡಿಯಂಗಿಲ್ಲ, ನಾವು ಜಾಸ್ತಿ ನೆಗ್ಲೆಕ್ಟ್ ಮಾಡ್ತೀವಿ. ನಮ್ಗೆ ನೀರು ಕುಡಿಯೋಕೆ ಇಷ್ಟ ಇರಂಗಿಲ್ಲ ಅಂತ ಏನಲ್ಲ, ನಾವೇನು ಚಿಕ್ಕ ಮಕ್ಕಳಲ್ಲ ಹಠ ಮಾಡೋಕೆ, ಆದರೆ ನೆಗ್ಲೆಕ್ಟ್ ಮಾಡ್ತೀವಿ ನಾವು. ಕೆಲಸದ ಒತ್ತಡ ಜಾಸ್ತಿ ಇರ್ತೈತೆ ನಮ್ಗೆ, ಹಾಗಾಗಿ ನಾವು ನೆಗ್ಲೆಕ್ಟ್ ಮಾಡ್ತೀವಿ, ಒಂದೇ ಸಾರಿ ಜಾಸ್ತಿ ಕುಡಿದ್ಬಿಡ್ತೀವಿ. ಸೊ ಆ ಥರ ನಾವು ಮಾಡ್ತಿರ್ತೀವಿ. ಆ ಮಾಡೋ ಬದಲಿಗೆ ಅಡುಗೆ ಮಾಡ್ಬೇಕಾದ್ರೆ ಬಾಟಲ್ ತುಂಬಿಟ್ಕೊಂಡು ಜಾಸ್ತಿ ನೀರು ಕುಡಿಯೋದು. ಇನ್ನು ನೆಕ್ಸ್ಟ್ ಎರಡನೇ ಟಿಪ್ ಏನಪ್ಪ ಅಂತಂದ್ರೆ, ಅಡುಗೆ ಮಾಡ್ಬೇಕಾದ್ರೆ ಕಡಿಮೆ ಎಣ್ಣೆ ಬಳಸೋದು. ಏನಪ್ಪ ಅಂತಂದ್ರೆ, ನಾವು ಉತ್ತರ ಕರ್ನಾಟಕದಾಗ ತಗಡಿನ ಮೇಲೆ ನಾವು ಚಪಾತಿ ಮಾಡ್ತೀವಿ. ನಮ್ಮ ಅದ್ರಾಗ ನಮ್ಮ ಸೈಡ್ ನಾವು ಜಾಸ್ತಿ ಮಾಡ್ತಾರೆ, ತಗಡಿನ ಮೇಲೆ ಚಪಾತಿ ಮಾಡ್ತೀವಿ ನಾವು. ಜಾಸ್ತಿ ಎಣ್ಣೆ ಹಾಕಿ ಮಾಡಿದ್ರೆ ತಗಡಿನ ಮೇಲೆ ಚಪಾತಿ ಚಲೋ ಆಗ್ತಾವ, ನಮ್ಗೆ ಹಾಕಕ್ಕೆ ಬರ್ತವೆ. ಸೊ ಅವಾಗ ಏನು ಮಾಡ್ತೀವಿ, ಜಾಸ್ತಿ ಎಣ್ಣೆ ಯೂಸ್ ಮಾಡ್ತೀವಿ. ಅಂಥವೆಲ್ಲ ಸ್ವಲ್ಪ ಕಡಿಮೆ ಆಯಿಲ್, ಆ ಟೈಮ್ನಾಗೆಲ್ಲ ಕಡಿಮೆ ಆಯಿಲ್ ಯೂಸ್ ಮಾಡ್ಕೊಂಡು ನಮಗೆ ಬೇಕಾದ್ರೆ ನೀವು ಮನ್ಯಾಗ ಬೇಕಾದ್ರೆ ಮಾಡಿಕೊಡ್ರಿ. ಸ್ವಲ್ಪ ಹಿಟ್ಟು ಹಚ್ಚಿ ನಾವು ನಮಗೆ ಸ್ವಲ್ಪ 2 ಚಪಾತಿ ನಮ್ಗೆ ಎಷ್ಟು ಬೇಕಷ್ಟೇ ಹಿಟ್ಟು ಹಚ್ಚಿ ಚಪಾತಿ ಮಾಡ್ಕೊಂಡು ತಿನ್ನೋದ್ರಿಂದ ಅದು ನಮ್ಗೆ ಒಳ್ಳೇದು. ಆಮೇಲೆ ಅಡುಗೆ ಒಗ್ಗರಣೆಗೆಲ್ಲ ಕಡಿಮೆ ಎಣ್ಣೆ ಬಳಸೋದು. ಆಮೇಲೆ ಮನ್ಯಾಗೂ ಸ್ವಲ್ಪ ಕರ್ದದ ಐಟಮ್ ಎಲ್ಲ ಕಡಿಮೆ ಮಾಡ್ಕೊಂಡ್ಬಿಡ್ಬೇಕು. ಅದಾದಮೇಲೆ ಸಕ್ರೆ, ಎಲ್ಲ ಅಡುಗೆಗೂ ಸಕ್ರೆ ಯೂಸ್ ಮಾಡೋಕ್ಕಿಂತ ಬೆಲ್ಲ ಯೂಸ್ ಮಾಡಿದ್ರೆ ಭಾಳ ಚಲೋ. ಪಲ್ಯ ಒಗ್ಗರಣೆ ಮಾಡಲಿ, ಸಾಂಬಾರು ಒಗ್ಗರಣೆ ಕೊಡಲಿ, ಅವಲಕ್ಕಿ ಉಪ್ಪಿಟ್ಟು ಏನು ಮಾಡಿದ್ರು ಸ್ವಲ್ಪ ಸಿಹಿ ಹಾಕ್ತಿರ್ತೀವಿ ನಾವು. ಅಲ್ಲಿ ಸಕ್ಕರೆ ಹಾಕೋ ಬದಲಿಗೆ ಬೆಲ್ಲ ಹಾಕಿದ್ರೆ ಭಾಳ ಒಳ್ಳೆಯದು. ಆಮೇಲೆ ಮೇನ್ ಪಾಯಿಂಟ್ ಏನಪ್ಪ ಅಂತಂದ್ರೆ ಟೀ. ಟೀ ವಿಚಾರದಾಗ ನಾನು ಸ್ವಲ್ಪ ಹಠಮಾರಿ, ನನಗೂ ಟೀ ಕುಡಿಯೋದು ಭಾಳ ಹ್ಯಾಬಿಟ್ ಐತಿ. ಸೊ ಹಾಗಾಗಿ ಸ್ವಲ್ಪ ಅದು ನನಗೆ ಜಾಸ್ತಿ ಪ್ಲಸ್ ಪಾಯಿಂಟ್ ಆಕೈತಿ ನನ್ನ ವೇಟ್ ಗೇನ್ ಆಗಕ್ಕೆ. ಸೊ ಇವಾಗ ಏನು ಮಾಡತ್ತೀನಿ, ಟೀ ಕುಡಿಯೋದು ಕಂಪ್ಲೀಟಾಗಿ ಏನು ಅವಾಯ್ಡ್ ಮಾಡಿಲ್ಲ, ಕಡಿಮೆ ಮಾಡ್ಕೊಂಡೀನಿ. ಅದ್ರಾಗ ಮಾರ್ನಿಂಗ್ ಎದ್ದ ತಕ್ಷಣ ಟೀ ಕುಡಿಯೋದನ್ನು ನಾನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಟ್ಟಿನಿ. ಎದ್ದ ತಕ್ಷಣ ಏನು ಮಾಡ್ತೀನಿ, ಚಿಯಾ ಸೀಡ್ಸ್ ಬಿಸಿನೀರ ಕುಡಿತೀನಿ. ಹಾಗಾಗಿ ಸ್ವಲ್ಪ ಲೇಟಾಗಿ ಟಿಫನ್ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಕುಡಿತೀನಿ. ಆದ್ರೆ ಇವಾಗ ಏನು ಮಾಡತ್ತೀನಿ, ಸ್ವಲ್ಪ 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 ಕುಡಿತಾ ಕುಡಿತಾ ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ಬೇಕು ಅಂದ್ಕೊಂಡಿನಿ. ಏನೋ ಬೇಕಂದ್ರೆ ಯಾವಾಗಲಾದ್ರೂ ಒಂದ್ಸರಿ, ವಾರಕ್ಕೊಂದ್ಸಾರಿ, 3-4 ದಿನಕ್ಕೊಂದ್ಸಾರಿ ಈ ಥರ ಕುಡಿಬೇಕು ಅನ್ನೋದೈತಿ.
ಸೊ ನಿಮ್ಗೆ ಸಡನ್ನಾಗಿ ಬಿಡೋಕ್ಕಾಗಂಗಿಲ್ಲ. ಸೊ ಸಡನ್ನಾಗಿ ಬಿಡೋಕ್ಕಾಗಂಗಿಲ್ಲ ಅಂಥೇಳಿ ಅದನ್ನ ಕಂಟಿನ್ಯೂ ಮಾಡೋಕ್ಕೂ ಹೋಗಬಾರ್ದು. ಸೊ ಸ್ವಲ್ಪ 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 ಹಾಕೊಂಡು ಹಾಕೊಂಡು ಕಡಿಮೆ ಮಾಡ್ಕೊರಿ. ಸೊ ಟೀ ಕುಡಿಯೋದು ಅವಾಯ್ಡ್ ಮಾಡಬೇಕು. ಇನ್ನು ಕಾಫಿನೂ ಟೀ ಕಾಫಿ ಎಲ್ಲ ಒಂದ. ಇನ್ನು ಅದಾದಮೇಲೆ ನೆಕ್ಸ್ಟ್ ಚಿಕ್ಕ ಪುಟ್ಟ ಕೆಲಸ ಮಾಡೋಕೆ ನಾವು ಸ್ವಲ್ಪ ಆಯಾಸ ಮಾಡ್ಕೋತೀವಿ. ಕೆಳಗೆ ಏನಾದರೂ ಬಿದ್ದರೆ ಮಕ್ಳಿಗೆ ಹೇಳೋದು, ಕೆಳಗೆ ಏನಾದರೂ ಒಂದು ಬಿದ್ದಿರ್ತೈತೆ ವಸ್ತು, ಅದನ್ನ ಎತ್ತಿಡು ಅಂತೇಳಿ ಮಕ್ಳು ಇರ್ತಾರೆ ಮನ್ಯಾಗ, ಮಕ್ಳಿಗೆ ಹೇಳ್ತೀವಿ. ಆಮೇಲೆ ಸಣ್ಣ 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 ಪುಟ್ಟ ಕೆಲಸ ಎಲ್ಲ ಮಕ್ಳ ಕೈಲಿ ಮಾಡಿಸ್ತಿರ್ತೀವಿ. ಆದರೆ ನಮಗೆ ಗೊತ್ತಿರಂಗಿಲ್ಲ, ಆ ಸಣ್ಣ ಪುಟ್ಟ ಕೆಲಸನ ನಮ್ಗೆ ಸಾಕಷ್ಟು ಎಕ್ಸಸೈಸ್ ಕೊಡ್ತೈತಿ. ಕೆಳಗೆ ಏನಾದರೂ ಬಿದ್ದರೆ ಅದನ್ನ ಬಾಗಿ ತಗೋದ್ರಿಂದ ನಮ್ಗೆ ಅಲ್ಲಿ ಸ್ವಲ್ಪ ಎಕ್ಸಸೈಸ್ ಆಕೈತಿ. ಸೊ ಈ ಥರ ಎಲ್ಲ ಕೆಲಸನೂ ಓಡಾಡ್ಕೊಂಡು ಮಾಡಬೇಕು. ಆದಷ್ಟು ಎಲ್ಲ ಕೆಲಸ ಈಸಿ ಮಾಡ್ಕೊಂಡು ಮಾಡೋಕ್ಕಿಂತನೂ ಆ ಕೆಲಸ ಯಾವ ಥರ ಇದೆಯೋ ಅದೇ ಥರನೇ ನಾವು ಓಡಾಡ್ಕೊಂಡೆ ಕೆಲಸ ಮಾಡೋದು, ಯಾವಾಗಲೂ ಉತ್ಸಾಹದಿಂದ ಇರೋದು. ಸ್ಟ್ರೆಸ್ ಮಾಡ್ಕೊಳ್ಳೋದ್ರಿಂದ ಆದಷ್ಟು ವೇಟ್ ಗೇನ್ ಆಗ್ತೈತೆ ಹೊರತು ವೇಟ್ ಯಾವತ್ತೂ ಲಾಸ್ ಆಗಂಗಿಲ್ಲ. ಅದೊಂದು ತಲೆಯಾಗಿ ಇಟ್ಕೋರಿ. ನಿಮ್ಗೆ ಎಷ್ಟು ಸಾಧ್ಯ ಆಗ್ತೈತಿಲ್ಲ ಅಷ್ಟು ಸ್ಟ್ರೆಸ್ ಫ್ರೀ ಆಗಿರಿ. ನಾವು ಯೋಚನೆ ಇರೋದ ಎಲ್ಲರಿಗೂ, ಮನುಷ್ಯ ಹುಟ್ಟಿದ ಮೇಲೆ ಪ್ರತಿಯೊಬ್ಬರಿಗೂ ಚಿಂತೆ ಅನ್ನೋದು ಇದ್ದೇ ಇರ್ತೈತಿ. ಆದ್ರೆ ಆದಷ್ಟು ಅದನ್ನು ಕಡಿಮೆ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು ಹೊರತು ಅದ ಚಿಂತೆ ಕೂತ್ರೆ ಆ ಚಿಂತೆ ಅಂತೂ ನಮ್ಗೆ ಕಡಿಮೆ ಆಗಂಗಿಲ್ಲ, ಪ್ರಾಬ್ಲಮ್ ಅಂತೂ ನಮ್ಗೆ ಸಾಲ್ವ್ ಆಗಂಗಿಲ್ಲ. ಆ ಪ್ರಾಬ್ಲಮ್ ಜೊತೆ ನಮ್ಗೆ ವೇಟ್ ಗೇನ್ ಅನ್ನೋ ಪ್ರಾಬ್ಲಮ್ಮು ಒಂದು ಬಂದು ಮರು ಹುಟ್ಟಾಗ್ತೈತಿ, ಹುಟ್ಕೊಂತೈತಿ. ಸೊ ಹಾಗಾಗಿ ಚಿಂತೆ ಆದಷ್ಟು ಕಡಿಮೆ ಮಾಡ್ಕೊಂಡು ನಾವು ಎಷ್ಟು ಉತ್ಸಾಹದಿಂದ ಇರ್ತೀವಲ್ಲ ಅಷ್ಟು ನಮ್ಗೆ ಒಂದು ನಮ್ಮ ಮೈಂಡೂ ಶಾಂತವಾಗಿರ್ತೈತಿ. ಆ ಶಾಂತವಾಗಿ ಇದ್ದ ಮೈಂಡ್ನಾಗ ನಮ್ಮ ಪ್ರಾಬ್ಲಮ್ ಸೊಲ್ಯೂಷನು ಸಿಗ್ತೈತಿ. ಆಮೇಲೆ ನಮ್ಮ ವೇಟು ಗೇನ್ ಆಗಂಗಿಲ್ಲ. ಸೊ ಈ ಥರ. ನೆಕ್ಸ್ಟ್ ಲಾಸ್ಟ್ ಪಾಯಿಂಟ್, ಊಟ. ಊಟದಾಗ ಸ್ವಲ್ಪ ಲಿಮಿಟ್ ಇದ್ರೆ ಒಳ್ಳೇದು. ಯಾವುದಾದ್ರೂ ಅತಿ ಆದರೂ ಅಮೃತನೂ ವಿಷ ಅಂತ ಹೇಳ್ತಾರೆ. ಹಾಗಾಗಿ ಹೆವಿಯಾಗಿ ಊಟ ಮಾಡೋಕ್ಕಿಂತನೂ ಲೈಟಾಗಿ ಊಟ ಮಾಡೋದು ಒಳ್ಳೇದು. ಎಲ್ಲರಿಗೂ ಊಟದ ಅಳತೆ ಒಂದೇ ಥರ ಇರಂಗಿಲ್ಲ. ನಾ ತಿನ್ನೋಷ್ಟು ನೀವು ತಿನ್ನಂಗಿಲ್ಲ, ನೀವು ತಿನ್ನೋಷ್ಟು ನಾ ತಿನ್ನಂಗಿಲ್ಲ. ಸೊ ಹಾಗಾಗಿ ನಿಮ್ದು ನೋಡ್ಕೋರಿ, ನಿಮ್ಗೆ ಎಷ್ಟು ಲಿಮಿಟ್ ಐತಲ್ಲ ಅಷ್ಟೇ ತಿನ್ನಿರಿ, ಜಾಸ್ತಿ ತಿನ್ನಕ್ಕೆ ಹೋಗ್ಬೇಡ್ರಿ. ಇನ್ನೊಂದು ಏನಪ್ಪ ಅಂತಂದ್ರೆ ನಮ್ಮಂಥ ತಾಯಂದ್ರಿಗೆ ಪ್ರಾಬ್ಲಮ್, ದೊಡ್ಡ ಪ್ರಾಬ್ಲಮ್ ಏನಪ್ಪ ಅಂತಂದ್ರೆ ಮಕ್ಳಿಗೆ ಏನಾದರೂ ಹಾಕಿ ಕೊಟ್ಟಿರ್ತೀವ, ನೀರು ಕೊಟ್ಟಿರ್ತೀವಿ, ಅವು ಸ್ವಲ್ಪ ತಿಂತಾವ, ಮಿಕ್ಕಿದೆಲ್ಲ ಹಾಗೆ ಬಿಡ್ತಾವ. ಸೊ ಅವಾಗ ಏನು ಮಾಡ್ತೀವಿ, ನಮ್ಮದು ಊಟ ಆಗಿರ್ತೈತೆ, ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡಿರ್ತೀವಿ, ಅದರಲ್ಲಿ ಬಿಟ್ಟು ತಾಟ್ನಾಗಿಂದ ತೆಗೆದು ನಮಗೆ ಸಿಂಕಿಗೆ ಹಾಕೋಕ್ಕೂ ಮನಸ್ಸಿರಂಗಿಲ್ಲ. ಆಮೇಲೆ ತಿಂದ್ರೆ ಹೆವಿ ಆಗ್ತೈತೆ ಅನ್ನೋ ಒಂದು ಸಂಕಟ. ಆದರೂ ನಾವು ಏನು ಮಾಡ್ತೀವಿ, ಅದನ್ನು ಸ್ವಲ್ಪ ಬಲವಂತವಾಗಿ ತಿಂತೀವಿ. ನಾವು ಕೆಡಬಾರ್ದಲ್ಲ, ಇನ್ನು ಕೆಟ್ಟ ಮುಸ್ರಿಗೆ ಹೋಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾವು ಏನು ಮಾಡ್ತೀವಿ, ಬಲವಂತವಾಗಿ ತಿಂತೀವಿ. ಅದು ನಮ್ಗೆ ವೇಟ್ ಗೇನ್ ಆಗಕ್ಕೆ ಅದೊಂದು ಪ್ಲಸ್ ಪಾಯಿಂಟ್ ಆಗ್ತೈತಿ. ಸೊ ಅದ್ರ ಬದಲಿಗೆ ಏನು ಮಾಡ್ಬೇಕಂತಂದ್ರೆ, ನಾನು ಈ ಪ್ರಾಬ್ಲಮ್ ಫೇಸ್ ಮಾಡೀನಿ. ಸೊ ಹಾಗಾಗಿ ನಾ ಏನು ಮಾಡತ್ತೀನಿ ಅಂತಂದ್ರೆ, ಇವಾಗ ಅಡುಗೆ ಮಾಡ್ಕೊತಾನೆ ನನ್ನ ಮಕ್ಕಳಿಗೆ ನನ್ನ ಗಂಡಗೆ ಊಟ ಕೊಟ್ಬಿಡ್ತೀನಿ. ಅವ್ರು ಊಟ ಮಾಡ್ತಾರೆ, ಅವ್ರು ಊಟ ಮಾಡ್ತಿಂದಾದಾಗ ಎಷ್ಟು ಮಿಕ್ಸ್ ಇರ್ತಾರಲ್ಲ ಅಷ್ಟೇ ನನಗೆ ಹೊಟ್ಟೆ ಫುಲ್ ಆಗ್ತಿತ್ತು, ಅದಷ್ಟು ತಿಂದು ಸುಮ್ಮನೆ ಆಗ್ತೀನಿ. ಅದ ಏನೋ ಸ್ವಲ್ಪ ಭಾಳ ಕಡಿಮೆ ಬಿಟ್ಟಿದ್ರಂದ್ರೆ ಮತ್ತೆ ಸ್ವಲ್ಪ ನೀಡ್ಕೊಂಡು ನನಗೆ ಎಷ್ಟು ಹೊಟ್ಟೆ ಬೇಕಲ್ಲ ಅಷ್ಟು. ನಿಮ್ಗೆ ನಾವು ಉಪವಾಸ ಮಾಡ್ರಿ ಅನ್ನಕತ್ತಿಲ್ಲ, ಹಂಗೆ ನೀವು ಏನು ತಿನ್ನೋಕೆ ತಿಂದ ಇರೋಕೆ ಹೋಗ್ಬೇಡ್ರಿ, ಎಲ್ಲ ಎಲ್ಲ ಬಾಯಿ ಬೀಗ ಹಾಕೊಂಡು ಬಿಡ್ರಿ, ಅದು ತಿನ್ಬೇಡ್ರಿ ಇದು ತಿನ್ಬೇಡ್ರಿ ಅಂತ ನಾ ಹೇಳಂತಿಲ್ಲ. ಅನ್ನ ಕೊಟ್ಟಿದ್ದ ಜೀವ ಅಂತ ಹೇಳ್ತಿರ್ತಾರೆ ನೋಡ. ಸೊ ಅನ್ನ ಕೊಟ್ಟಿದ್ದ ಜೀವ ಇದೆ, ಸ್ವಲ್ಪ ಕ್ರಾವಿಂಗ್ ಆಕೈತಿ, ತಿನ್ಬೇಕಂತ ಆಸೆ ಆಗ್ತೈತಿ, ತಿನ್ನೋದು.
ಸ್ವಲ್ಪ ತಿನ್ನೋದು, ಆ ಒಂದು ಸ್ವಲ್ಪ ತಿಂದ್ಮೇಲೆ ಅದು ನಮ್ಗೆ ಆಸೆ ಆದ್ರೂ ಅದ್ರ ಕಡೆ ನೋಡೋಂಗಿಲ್ಲ. ಅದು ಬಿಟ್ಟು ಅದು ಬಿಟ್ಟು ನಾವು ದೂರ ಬಂದ್ಬಿಡ್ಬೇಕು. ಸ್ವಲ್ಪ ಮರ್ತು ಬೇರೆ ಯಾವುದಾದ್ರೂ ಆ್ಯಕ್ಟಿವಿಟಿ ಒಳಗೆ ತೊಡಗಿದ್ರೆ ಹೋಗ್ತೈತೆ ಅದ್ರಾಗ. ಸೊ ಈ ಥರ ತಿನ್ಕೊಂಡು ಉಣ್ಕೊಂಡು ಯಾವುದೇ ಕಷ್ಟ ಇರ್ಲಾರ್ದ ವೇಟ್ ಲಾಸ್ ಮಾಡ್ಕೊಳ್ಳೋ ಟಿಪ್ಸ್ ಇವ. ಸೊ ಇದನ್ನೆಲ್ಲ ನೀವು ಫಾಲೋ ಮಾಡಿ ನೋಡ್ರಿ, ಬೇಕಿದ್ರೆ ನಿಮ್ಗೆ ರಿಸಲ್ಟ್ ಸಿಕ್ಕೇ ಸಿಗ್ತೈತಿ. ಇನ್ನು ನಾನು ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತಂದ್ರೆ ಸಣ್ಣದಾಗಿ ವರ್ಕೌಟ್, ಆಮೇಲೆ ಡಯಟ್ ಇದೆಲ್ಲನೂ ಫಾಲೋ ಮಾಡತ್ತೀನಿ. ಬೆಳಗ್ಗೆ ಸ್ವಲ್ಪ ಇನ್ನೂ ಸ್ವಲ್ಪ ಬೆಳಗ್ಗೆ ಜಲ್ದಿ ಎದ್ದು ಸ್ವಲ್ಪ ಸಣ್ಣದಾಗಿ ವರ್ಕೌಟ್ ಶುರು ಮಾಡ್ಬೇಕು ಅನ್ಕೊಳಕತ್ತೀನಿ. ಆಮೇಲೆ ಡಯಟ್ ಕೂಡ ಇನ್ನೂ ಸ್ವಲ್ಪ ಜಾಸ್ತಿ ಡಯಟ್ ಮಾಡ್ಬೇಕನ್ನಾಗ್ತೀನಿ ನಾನು. ಇನ್ನೊಂದು ಏನಪ್ಪ ಅಂತಂದ್ರೆ ರಾತ್ರಿ ಲೇಟ್ ನೈಟ್ ಊಟ ಮಾಡೋಕ್ಕೆ ಹೋಗ್ಬಾರ್ದು. ರಾತ್ರಿ ಒಂದು 7 ಗಂಟೆ ಮೇಲೆ 8 ಗಂಟೆ ಒಳಗೆ, 7 ಗಂಟೆ ಮೇಲೆ 8 ಗಂಟೆ ಒಳಗೆ ಊಟ ಮಾಡಿದ್ರೆ ಭಾಳ ಬೆಸ್ಟ್. ಆಮೇಲೆ ನಮ್ಗೆ ಡೈಜೆಷನ್ ಆಗಕ್ಕೆ ಅಲ್ಲಿ ಟೈಮ್ ಇರ್ತೈತಿ, ಆರಾಮಾಗಿ ಡೈಜೆಷನ್ ಆಕತಿ. ನಮ್ಗೆ ವೇಟ್ ಲಾಸ್ ಮಾಡೋಕೆ ಅದು ಒಂದು ಹೆಲ್ಪ್ ಆಗ್ತೈತಿ. ಸೊ ಈ ಥರ ಇನ್ನೂ ಸಾಕಷ್ಟು ಟಿಪ್ಸ್ ಅದಾವ, ನಾನು ಫಾಲೋ ಮಾಡ್ತೀನಿ. ನಾನು ಫಾಲೋ ಮಾಡೋದ್ರ ಜೊತೆಗೆ ನಿಮಗೂ ಯಾರಿಗಾದ್ರೂ ವೇಟ್ ಲಾಸ್ ಮಾಡೋ ಇಂಟ್ರೆಸ್ಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿರಿ. ಎಲ್ಲ ಟಿಪ್ಸ್ ಜೊತೆಗೆ ಕೆಲವೊಂದಿಷ್ಟು ರೆಸಿಪಿನೂ ಕೂಡ ನಿಮ್ಗೆ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ನೀವು ವೇಟ್ ಲಾಸ್ ಮಾಡಿದ ಎಕ್ಸ್ಪೀರಿಯನ್ಸ್ ನಿಮ್ಗೆ ಇತ್ತಂದ್ರೆ ನನಗೆ ಕಾಮೆಂಟ್ ಮಾಡಿರಿ. ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಾಗ. ಅಲ್ಲಿವರೆಗೂ ನನ್ನ ವೀಡಿಯೋಸ್ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. Take care, bye bye.